ಗೈಸ್, ನಾಳೆ ಆಯುಧ ಪೂಜೆ ಇದೆಯಲ್ಲ, ಸೊ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಟ್ಟಿದ್ದೀನಿ. ಇದಕ್ಕೊಂದು ಶೇಪ್ ಕೊಡಬೇಕು. ಈ ದೂದ್ ಪೇಡ ಮಾಡ್ತಾರಲ್ಲ, ಸೊ ಅದು ಇದು ಸ್ವಲ್ಪ ಎಲ್ಲ ಆರ್ಕೊಂಡ್ಲಿ ಅಂತ ಇಟ್ಟಿದ್ದೀನಿ, ಬಿಸಿ ಇದೆ. ಈ ಕಡೆ ಇವತ್ತು ನಂದು ಅರ್ನೊಂದಷ್ಟೇ ಊಟ, ಅದಕ್ಕೆ ಒಂಚೂರು ಬಿಸಿಬೇಳೆ ಬಾತ್ ಮಾಡ್ಕೊಂಡಿದ್ದೀನಿ. ವಿಷಲ್ ಬಿಡಬೇಕು. ಎಷ್ಟು ಅಂಡೋಳೆ ಅಂದರೆ ಗೈಸ್, ನೀವು ನಂಬಲ್ಲ ನೋಡಿ, ನೆಲ ಪೂರ್ತಿ ಅಂಡಿರೋದೇ. ಹೂವು ತಗೊಂಡು ಅಂಡಿ, ಆಟ ಸಾಮಾನು ಅಲ್ಲಿ ಇಲ್ಲಿ ಬರೇ ನನ್ನ ಮನೆ ಕ್ಲೀನ್ ಮಾಡೋದೇ ಆಗೋಯ್ತೈತಿ ಇವಳಿದ್ರೆ. ಆಯ್ಕಂಡು ಇಳಿಯವ ಕೆಳಕ್ಕೆ.
ಗೈಸ್.
ಗೈಸ್, ಏನು ಗೈಸ್? ಏನು? ಏನಮ್ಮ? ಗೈಸ್, ಈಗ ತಾನೇ ಸ್ವೀಟ್ ಮಾಡಿಟ್ಟಿದ್ದೀನಿ. ಅದನ್ನೆಲ್ಲ ಉಂಡೆ ಮಾಡೋದ ಏನಾದರೂ ಶೇಪ್ ಕೊಡೋಕೆ ಇಷ್ಟ ನೋಡೋಣ, ಟ್ರೈ ಮಾಡ್ತೀನಿ. ಸೊ ನಮ್ಮ ಮುದ್ದು ತೀಟೆ ಮಾಡ್ತಾವಳೆ, ಇರ್ಬರ ಮನೆಯೆಲ್ಲ ಅಂಡಿಕೊಳ್ಳು ಗೈಸ್. ನಾನು ಬೆಳಗಿಂದ ಕ್ಲೀನ್ ಮಾಡ್ತಾಯಿದ್ದೀನಿ, ಅಂಟ್ಕೊಂಬತ್ತಾವಳು ಒಂದು ಕಡೆಯಿಂದ. ಟಿವಿ ಹಾಕಿದ್ರೆ ಸುಮ್ಮನೆ ಕೂತ್ಕೋತಾಳೆ. ಹಂಗಂತ ಟಿವಿ ಎಲ್ಲ ಬೆಳಗ್ಗೆಯಿಂದ ನೋಡಿದ್ರೆ ಕಣ್ಣು ಹೋಗುತ್ತೆ ಅಂತ ನಾನು ಆಫ್ ಮಾಡಿದ್ರೆ ನನ್ನ ಹತ್ರ ಬಂದು ಅಲ್ಲಿ ತೀಟೆ ಮಾಡೋದು, ಹೂವನ್ನೆಲ್ಲ ಕಿತ್ತಾಕೋದು, ಮನೆ ಸಾಮಾನುಗಳನ್ನೆಲ್ಲ ತಂದು ನೀರು ಹಾಕಿ ಅಧ್ವಾನ ಮಾಡೋದು, ಏನೇನೋ ಮಾಡ್ತಾಳೆ ಗೈಸ್. ಈ ಸುಬ್ಬಿ ಹುಳ ಹುಳಲ್ಲ, ಇವಳಿಂದ ನನಗೆಲ್ಲ ಡಬಲ್ ಡಬಲ್ ಕೆಲಸ ಗೈಸ್.
ತಾತ ಮನೆ ತೋಟು.
ನೀನು?
ತಾತ.
ತಾತ.
ತೋಟು ಫೋನ್ ಮಾಡು ಹಬ್ಬತ್ತು.
ಹಬ್ಬ ಆಯ್ತಾ? ಹಬ್ಬ ಐತಂತೆ, ತಾತಂಗೆ ತೋರಿಸ್ಬೇಕಂತೆ, ವಿಡಿಯೋ ಕಾಲ್ ಮಾಡ್ಬೇಕಂತೆ ಗೈಸ್, ಕೇಳ್ತಾ ಇದ್ದಾಳೆ.
ಗುಳಿಯ ಫೋನ್ ಮಾಡಲ್ಲ.
ಮಾಡಲ್ಲ, ಹೋಗ ಹೆಂಗೆ ಫೋನ್ ಮಾಡಲ್ಲ.
ಸುಮ್ಮಿ.
ಝೊಮ್ಮೆಗೆ ಮಾಡಬೇಕಾ?
ಸುಮ್ಮಿ ಹೋಯ್ತು.
ಹ್ಞೂ.
ಸುಮ್ಮಿ ಹೋಗಿ ಹೋಯ್ತು.
ಓಕೆ, ನಾಳೆ ಹಬ್ಬ ಮಾಡೋಣ ಮಗನೇ. ನಾಳೆ ನಿಂದು ಶೇಖಲ್ಗೆ ಪೂಜೆ ಮಾಡೋಣ. ಓಕೆ.
ಓಕೆ. ಸಕಾಲು.
ಹ್ಞೂ, ಬೆಳಗ್ಗೆ ಎದ್ದು ಮಾಮಿ ಪೂಜೆ ಮಾಡಿ, ಕೆಳಗಡೆ ಗಾಡಿ ನಿಂದೆಲ್ಲ ಶೇಕಲೆಲ್ಲ ಅಪ್ಪ ವಾಶ್ ಮಾಡುತ್ತೆ, ಹೋಗಿ ಪೂಜೆ ಮಾಡೋಣ. ಓಕೆ, ಓಕೆನಾ?
ಆಂಟಿ, ಮೇಘನ ಅಲ್ಲಿ ಐತೆ.
ಮೇಘನ ಅಲ್ಲಿ ಐತಾ? ಅವ್ರು ಮಾತಾಡಿದ್ದು ನಿನಗೆ ಕೇಳಿಸ್ಬಿಡ್ತಾ ಅಲ್ಲಿಂದ?
ಮನೆ ಐತೆ ಮೇಘನ. ತೋರ್ಸು ನಿಮ್ಮ.
ಬೇಡ, ನೀನೇನು ತೋರಿಸ್ಬೇಡ, ಸುಮ್ಮನಿರು.
ಏಯ್.
ರೌದ್ರ ಥರ ಗೈಸ್ ಇದು. ಆಯ್ತು ಸುಮ್ಮನೆ, ಆಯ್ತು ಸುಮ್ಮನಿರು. ಗೈಸ್, ಸ್ನಾನ ಮಾಡ್ಕೊಂಡು ಈಗ ತಾನೇ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಅಪರೂಪಕ್ಕೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ತಿಂಡಿ ರೆಡಿ ಆಗೈತೆ ಗೈಸ್. ಇದು ವೆಜ್ ಕುರ್ಮಾ ಮಾಡಿದ್ದೀನಿ ಗೀ ರೈಸ್ಗೆ. ಗೈಸ್, ಲೋಟಸ್ ತಂದಿದ್ದೀನಿ ದೇವ್ರಿಗೆ ಇಡೋಣ ಅಂತ.
ಬ್ಯೂಟಿಫುಲ್ ಆಗಿದೆ. ಪೂಜೆಗೆ ಇದು ಹಣ್ಣು ರೆಡಿ ಮಾಡಿದ್ದೀನಿ. ಇದು ಕೆಳಗಡೆ ಪೂಜೆಗೆ. ಇಂದ ಬಂದಿರೋ ಸ್ವೀಟು ಇದು, ನಾನು ಮನೇಲಿ ಮಾಡಿರೋ ಸ್ವೀಟು. ಈಗ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ದೇವ್ರ ಹತ್ರ ಇಡೋಣ. This is
ನೀನು ಬಾ.
ನಾನೇ ಸ್ವಲ್ಪನೇ ತಗೊಬನ್ನಿ ಅಂತ ಹೇಳಿದೆ, ಮನೆಯಲ್ಲೇ ಮಾಡೋಣ ಅಂತ. ಕೈ ಎರಡಕ್ಕೂ ಶೇರ್ ಮಾಡುವ ಇದನ್ನು. ಇದು ಈ ಥರ ಶೇಪ್ ಕೊಡೋಕೆ ಹೋದೆ, ಯಾಕೋ ಅಷ್ಟು ಅನಿಸಿಲ್ಲ. ಚೆನ್ನಾಗಿ ಬಂದಿದೆ ಈಗ.
ನೀನು ಮಾಡಿದ್ದು ನನಗೆ.
ಆಮೇಲೆ ಜಾಸ್ತಿ ಟೈಮ್ ತೊಗೋತೈತೆ ಅಂದ್ಬಿಟ್ಟು ಆರ್ನ ಬಂದು ಬಂದು ಕೇಳೋಳು, ಕೊಡಿ ಕೊಡಿ ಸ್ವೀಟು ಅಂತ. ಇವ್ರ ಅಕ್ಕ ನೋಡಿದ್ರೆ ಗೊತ್ತಾಳೀಗ.
ಏನು ಮಾಡಿದ್ಯಾ?
ಗೀ ರೈಸು. ಸಿ, ಗೀ ರೈಸ್, ಇದು ಕುರ್ಮ. ಅಕ್ಕ ಬತ್ತವಳು, ಸೈಡಿಗೆ ಕರ್ಕೊಂಡೋಗಿ.
ನಡಿ ಮುದ್ದ, ಫೋನಲ್ಲಿ ಟಿವಿ ಹಾಕಿ ನಡಿ ನಡಿ, ಟಿವಿ ಹಾಕೋಣ. ಹ್ಞೂ, ನಾನು ಹಣ್ಣು ತಗೋತೀನಿ, ನಾನು ಹಣ್ಣು ತಗೋತೀನಿ, ನಿಂಗೆ ದುಡ್ಡು ಕೊಡಿಸ್ತೀನಿ.
ಇದು ಕವರ್ ಮಾಡೋಕ್ಕೈತೆಲ್ಲ, ಇದು ಕವರ್ ಮಾಡೋಕ್ಕೈತೆಲ್ಲ, ಹೆಂಗೆ ಹೇಳೋದಾ?
ಏನು ಕಷ್ಟ ಆಗ್ತದೆ, ಸ್ವಲ್ಪ ಹಾಕು.
ಎಲ್ಲಿ, ಕೆಳಗಡೆಗೆ?
ಹ್ಞೂ.
ನೀನು ಕೇಳಿ ನೋಡಿ, ಏನು ಕಷ್ಟ ಆಗ್ತಾ ಇದೆಯಾ? ನಿಧಾನಕ್ಕೆ ಮಾತಾಡಕ್ಕೆ ಬರಲ್ವಾ ಸರ್? ಸರ್, ನಿಧಾನಕ್ಕೆ ಮಾತಾಡ, ನಾನು ಮಾತಾಡಕ್ಕೆ ಬರಲ್ವಾ? ಸಾಕಂತ ಇಷ್ಟು ಕೆಳಗಡೆಗೆ.
ಹಿಂಗ್ ಬಾ.
ಸೊ ಇದು ದೇವ್ರ ಹತ್ರ ಇಡೋಣ ಅಂತ. ತಾನೇ ಎಲ್ಲ ಕುಡಿತಾನೆ. ಗೈಸ್, ಪೂಜೆ ಎಲ್ಲ ಮುಗೀತು ಈಗ. ಮನೆ ಒಳಗಡೆ ಎಲ್ಲ ಪೂಜೆ ಮಾಡಿ ಕೆಳಗಡೆ ಗಾಡಿ ಪೂಜೆಗೆ ಹೋಗಬೇಕು. ಎಲ್ಲ ರೆಡಿ ಆಗೈತೆ. ಆರ್ನಂಗೆ ಅವರಪ್ಪ ಹಾಲು ಕೊಡಿಸ್ತಾ ಇದ್ದಾರೆ. ಈ ರಜೆ ಇದ್ದಿದ್ದ ಟೈಮ್ಗಳೆಲ್ಲ ಅವರೇ ಸ್ವಲ್ಪ ಆರ್ನನ್ನ ಕೇರ್ ಮಾಡ್ತಾರೆ. ಅಂದರೆ ಡೈಲಿ ಬೆಳಗ್ಗೆ ಹೋದರೆ ನೈಟೇ ಬರೋದು. ಸೊ ಅದಕ್ಕೆ ರಜೆ ಇದ್ದಿದ್ದ ದಿನ ಎಲ್ಲ ಅವ್ರ ಜವಾಬ್ದಾರಿ.
100 ರೂಪಾಯಿ.
100 ರೂಪಾಯ?
ಏನದು ಮುದ್ದ ಅದು?
100 ರೂಪಾಯಿ.
ಏನದು?
ಎಷ್ಟು?
ಏನದು?
ಎಷ್ಟು?
ಕಾಫಿನಾ?
ಕಾಫಿಯಾ?
ಕಾಫಿ.
ಎಷ್ಟು ಕಾಫಿ ಮಾಡು?
ಎಷ್ಟು ಮಾಡ್ತೀಯ ಕಾಫಿ?
ಎಷ್ಟು?
ಓಕೆ.
ಕಾಫಿ.
ಓಕೆ.
ಇದಾ?
ಹಾಂ.
ಅದೇ ಅದೇ. ಗೈಸ್, ಎಲ್ಲ ಕೆಳಗಡೆ ಕೆತ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಬಾಕ್ಸ್ ಜಸ್ಟ್ ಮಿಸ್ ಇದ್ರು ಹೋಳಿಗೆ. ಮೂರು ಫ್ಲೋರಿಂದ ಹತ್ತಿ ಇಳಿಯೋಕ್ಕಾಗಲ್ಲ ಗೈಸ್, ಅದಕ್ಕೆ ಎಲ್ಲ ಬ್ಯಾಗ್ ಒಳಗಡೆ ಇಟ್ಕೊಬಿಟ್ಟಿದ್ದೀನಿ.
ನಾವು ಈ ಸಲ ಫುಲ್ ಸಿಂಪಲ್ ಅಂದರೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ ಆಯುಧ ಪೂಜೆದು. ಪ್ರತಿ ಸಲ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಇನ್ನೊಂಚೂರು ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಮತ್ತು ಇವ್ರು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಅವ್ರಿಗೆ ಗಾಡಿಗೆಲ್ಲ ಹಾರ ತರೋದು, ಮಾರ್ಕೆಟ್ಗೆ ಹೋಗಿ ಬೆಳಗಿನ ಜಾವನೇ ಹೋಗಿ ಹಾರ ಎಲ್ಲ ತರೋರು. ಈ ಸಲ ನಾನೇ ಹೋಗಿ ಹೂವು ತೊಗೊಂಬಂದು ಎಲ್ಲ ನಾನು ಎಲ್ಲ ಗಾಡಿಗೂ ನಾನೇ ಪೋಣಿಸಿ ಹಾರ ಮಾಡಿದ್ದೀನಿ. ಸೊ ಚೆನ್ನಾಗಿತ್ತು ಈ ಸಲ, ಒಳ್ಳೆ ಸಿಂಪಲ್ ಪೂಜೆ ಮುಗಿಸ್ಕೊಂಡು ನಾವು ಅಮ್ಮನ ಮನೆಗೆ ಹೊರಡೋಣ ಅಂದ್ಬಿಟ್ಟು ಪೂಜೆ ಬೇಗ ಬೇಗ ಮುಗಿಸ್ತಾ ಇದ್ದೀವಿ. ಗೈಸ್, ಇದೇ ನಾನು ಪೂಜೆ ಮಾಡೋ ಸಂದರ್ಭದಲ್ಲಿ ಒಂದು ಖುಷಿ ವಿಚಾರ ಶೇರ್ ಮಾಡ್ಕೋತೀನಿ. ನಾನು ಒಂದು ಕ್ಲೈಂಟ್ನ ಎಂಗೇಜ್ಮೆಂಟ್ ಲುಕ್ನ ಮಾಡಿದ್ದೆ. ನಾನು ಅಕ್ಕ ಇಬ್ಬರು ಸೇರಿ ಮಾಡಿರೋದು. ಇಬ್ಬರು ಜೊತೆಯಲ್ಲಿ ಇಬ್ಬರು, ಅಂದರೆ ಟೂ ಮೆಂಬರ್ಸ್ ಇದ್ದರು. ಸೊ ಆ ಒಂದು ವೀಡಿಯೋನ ಅವರೇನು ಒಪಿನಿಯನ್ ಇತ್ತು ಅದನ್ನು ಶೇರ್ ಮಾಡ್ತೀನಿ, ಲಾಸ್ಟಲ್ಲಿರುತ್ತೆ. ಪ್ಲೀಸ್ ಹೋಗಿ ನೋಡಿ. ನಿಮಗೂ ಏನಾದರೂ ಇವೆಂಟ್ಸ್ ಇದ್ದರೆ ಅಥವಾ ಫಂಕ್ಷನ್ಸ್ ಇದ್ದರೆ ಬುಕ್ ಮಾಡ್ಕೊಳ್ಳಿ. ನಾನು ಆದಷ್ಟು ಬೇಗ ನಂಬರ್ನ ಶೇರ್ ಮಾಡ್ತೀನಿ. ಇವಾಗ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಮೇಕ್ ಓವರ್ ಬೈ ಮಂಜುಶ್ರೀ ಗೌಡ ಅಂತ ಇದೆ, ಅದರಲ್ಲಿ ಹೋಗಿ ನನಗೆ ಮೆಸೇಜ್ ಮಾಡಿ. If in case ನಿಮಗೆ ಏನಾದರೂ ಆರ್ಡರ್ ಬೇಕಂದರೆ ಅಥವಾ ನನ್ನ ಸರೌಂಡಿಂಗ್ ನನಗೆ ಗೊತ್ತಿರೋರಿದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ.
ಒಂದೊಳ್ಳೆ ರೀಸನಬಲ್ ಪ್ರೈಸಲ್ಲಿ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿ ಮೇಕ್ ಓವರ್ ಮಾಡಿಕೊಡ್ತೀನಿ, ಅದಂತೂ 100% ಶೋರ್. ಇವಾಗ ನಾನು ಏನು ಕ್ಲೈಂಟ್ನ ಆರ್ಡ್ರ್ ವೀಡಿಯೋ ಲಾಸ್ಟಲ್ಲಿ ಹಾಕ್ತೀನಿ ಅಂತಿದ್ನಲ್ಲ, ಅವ್ರಿಗೂ ತುಂಬ ಡೌಟ್ಸ್ ಇತ್ತು ನಾನು ಹೆಂಗೆ ಮಾಡ್ತೀನಿ ಏನು ಅಂತ. ಬಟ್ ಅವ್ರಿಗೆ ಮಾಡಿದ್ಮೇಲೆ ಎಷ್ಟು ಇಷ್ಟ ಆಯಿತು ಗೊತ್ತಾ ಅವರಿಗೆ, ಫುಲ್ ಅಂದರೆ ಫುಲ್ ಇಷ್ಟ ಆಯಿತು. ಅವ್ರ ಮೈಂಡಲ್ಲಿ ಇದ್ದಿದ್ದ ಥಾಟೇ ಬೇರೆ, ನಾನು ಮಾಡಿದ್ದು ಏನು ಮೇಕಪ್ಪೇ ಒಂಥರ ಅವ್ರಿಗೆ ತುಂಬ ಇಷ್ಟ ಆಯಿತು. ಅವ್ರಿಗೆ ತುಂಬ ಹೆವಿ ಪಿಂಪಲ್ಸ್ ಎಲ್ಲ ಇತ್ತು, ಅದೆಲ್ಲ ಎಷ್ಟು ನೀಟಾಗಿ ಕವರ್ ಆಗಿದೆ ನೋಡಿ. ಲಾಸ್ಟಲ್ಲಿ ವೀಡಿಯೋ ಹಾಕ್ತೀನಿ.
ಕೊಡು ಮಾಮಿ, ನಾನು ಮಾಡ್ದ. Good good.
ಕಾಲು ಸುಡ್ತೈತ್ ಬಾ ಮಗ್ನೆ, ಬಾ ಮಮ್ಮಿ ಹತ್ರ ಬೈಲಿ, ಕಾಲು ಸುಡ್ತೈತ್ ಬಾ.
ಬೇಡ, ನಾನು ಏನಿಲ್ಲ.
ಪಾಸ್ ಮಾಡಿ. ಹಾಂ, ಹೆಂಗೆ ಹೊಡಿಬೇಕು?
Hi, I love you. Bye bye. Bye bye.
ಮುಂದೆ ನೋಡು, ಅವಳ ನೋಡು.
Bye, super. ಅಲ್ಲಿ ಒಂಚೂರು ಮುಂದೆ ಹೋಗು, ರೈಟ್ ಹೋಗು. ಸ್ಟಾರ್ಟ್ ಮಾಡ್ಕೊ.
ಗಾಡಿ ಒಳಗಾಕನ ಗಾಡಿ ಒಳಗಾಕನ ಗಾಡಿ.
ಹೋಗು ಹೋಗಿ ನೀನು.
ಅದು ಇಳಿಸಿದ ತಕ್ಷಣನೇ ನಿಂಬೆಹಣ್ಣು ಹೋಗ್ಬಿಡುತ್ತೆ ಅದು. ಅದು ಡಬಲ್ ಸ್ಟ್ಯಾಂಡ್ ಹಾಕಿರೋದಕ್ಕೆ.
ನಾನು
ಹಾಂ.
ಇಸ್ಕೊಡ್ತೀನಿ ಬಾ. ಈ ವರ್ಷದ ಮೊದಲನೇ ರೌಂಡು.
ಗೈಸ್, ಕಿತ್ನಳ್ಳಿಗೆ ಹೋಗ್ತಾ ಇದ್ವಿ. ಏನು ಹೇಳ್ತಾ ಇದ್ರಲ್ಲ, ಹೇಳಿ. ಏನು ಹೇಳ್ತಾ ಇದ್ದಿದ್ದು?
ಸ್ವಾಮಿಯೇ ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ. ಇದು ಬೇಕು.
ಏನು ಬೇಕು?
ಇದು.
ಯಾವುದು ಯಾವುದು ಬೇಕು?
ಮಾಮಿ.
ಮಾಮಿ ತೆಗಿಯಕ್ಕಾಗಲ್ಲ ಅದು.
ಅಕ್ಕ.
ಗೈಸ್ ನೋಡಿ, ಹಿಂದಕ್ಕೆ ಹೋಯ್ತೀನಿ ಅಂತ ಹಿಂದಕ್ಕೆ ಹೋಗೋಳು ಯಾಕೆ?
ಹ್ಮ್. ಏನ್ ಬೇಕಮ್ಮ?
ಇದು ಮಾಮಿ.
ಮಾಮಿ ಅಲ್ಲೇ ಇರಲಿ, ಮಾಮಿಗೂ ಆರಾಮಾಗಿ ಅಲ್ಲೇ ಇರಲಿ. ಓಕೆ.
ಸುಮ್ಮನೆ ಕೊಡಲ್ಲ, ನೀನೇ ಕೊಡು.
ನಾನು
ಕೊಡು, ಕೊಡು.
ಆಯ್ತು, ಕೊಡ್ತೀನಿ ಇರು. ಸರಿ ಆಯ್ತು.
ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು, ಆಯುಧ ಪೂಜೆ ಮತ್ತು ವಿಜಯದಶಮಿ ಶುಭಾಶಯಗಳು ಗೈಸ್. ಮತ್ತೆ ನಿತ್ಯಶ್ರೀ ಅವರು ಜಾಯ್ನ್ ಆಗಿದ್ದಾರೆ ಈಗ. ಚಿನ್ನ, ಯಾರದು ಬಂದಿದ್ದು? ಯಾರು ಬಂದಿದ್ದು?
ಅಲ್ಲಿ
ಡ್ರೆಸ್ ಅಂತೆ ನೋಡಿ, ನೀವೇ ಕೊಡ್ಸಿದ್ದು birthday dress.
Super super.
Super.
Super. ಏನಿದ್ರ ಮೇಲೆ ಇರೋದು? ಏನಿದು?
Jelly fish, star fish, jelly fish. ಮಾಮಿ ದರ್ಶನ ಬಂತಾ? ಮಾಮಿ ದರ್ಶನ ಬಂತಾ?
ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗದೆ ಇರೋದಕ್ಕೆ ಆಗಲ್ಲ. ಸೊ ನಾವು ನಮ್ಮೂರಲ್ಲಿರುವಂಥ ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದಿದ್ದೀವಿ. ಸೊ ನನ್ನ ಫಸ್ಟ್ ಇನ್ಕಮ್ ಏನಿತ್ತು ಅದರಲ್ಲಿ ನಾನು ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ಇತ್ತು. ಅದಕ್ಕೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹಬ್ಬದ ದಿನ ಬಂದಿದ್ದು. ಸೊ ಆರ್ನ ನೋಡಿ ಫುಲ್ಲು ಎಂಥ ಆಪರ್ಚುನಿಟಿ, ನಾವಂತೂ ಹೋಗೋದಕ್ಕಾಗಲ್ಲ. ಸೊ ಆರ್ನ ಮಕ್ಕಳಲ್ವ, ಹತ್ತಿರದಿಂದ ನೋಡ್ತಾ ಇದ್ದಾಳೆ. ಸೊ ಖುಷಿ ಆಯಿತು. ಅವಳು ಫುಲ್ಲು ದೇವ್ರ ಭಕ್ತೆ, ಎಲ್ಲೂ ನೋಡೋಂಗಿಲ್ಲ. ಮಾಮಿ ಕೈ ಮಾಡು, ಮಾಮಿ ಕೈ ಮಾಡು, ಕೈ ಮುಗಿ ಅನ್ನೋದನ್ನ ಕೈ ಮಾಡು ಅಂತಾಳೆ. ಸೊ ನೋಡಿ, ಅವಳು ಫುಲ್ಲು ಆಶ್ಚರ್ಯವಾಗಿ ನೋಡ್ತಾ ಇರೋದು. ಏನನ್ನೋ ಫುಲ್ಲು ಡೌ ಮಾಡ್ತಾಳೆ ಎಕ್ಸ್ಪ್ರೆಷನ್ಸಲ್ಲಿ. ಹೆವಿ ಹೆವಿ ತರಲೆ, ಹೆವಿ ಹಂಗೇನೆ ಏನು ಡೌರಾಣಿ ಸ್ವಲ್ಪ. ಇಷ್ಟು ಅಂದರೆ ಅಷ್ಟು ಮಾಡ್ತಾಳೆ, ಒಂಚೂರು ಟಚ್ ಆಗಂಗಿಲ್ಲ ಕೈ, ಅಬ್ಬು ಅಂತ ಹೇಳ್ತಾಳೆ. ಸೊ ದೇವ್ರ ಬ್ಲೆಸ್ಸಿಂಗ್ಸ್ ತಗೋತಾ ಇದ್ದಾಳೆ.
ಅಲ್ಲ ಮಗ್ನೆ, ಅದು ತಾತ. ಗೈಸ್, ನಮ್ಮ ಅಪ್ಪ ಬಂದವ್ರೆ. ಜೀವ ತರದಿಲ್ಲ, ಮನೇಲಿ ದೇವಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳಿದ್ರು ಇನ್ನೂ ಮನೆಗೆ ಹೋಗಿರ್ಲಿಲ್ಲ ಫಸ್ಟು. ಹೋಯ್ತವ್ರು ನೋಡಿ ಗಾಡೀಲಿ.
ಅಲ್ಲ, ತಾತ.
ಹ್ಞೂ, ತಾತ.
ಅಲ್ಲ ಅಲ್ಲ ಅಲ್ಲ.
ಇವಳು ನೋಡಿ, ಅವ್ರ ತಾತ ಎಲ್ಲನ ಹೋಗ್ಬಿಡ್ತಾರ ಮಿಸ್ ಆಗಿ ಅಂತ ನಿಂತ್ಕೊಂಡು ಝೂಮ್ ಹಾಕಿ ನೋಡ್ತಾವಳೆ. ಫುಲ್ಲು ಬಿಟ್ಟೋಗ್ಬಿಡ್ತಾರೆ ಅಂತ ನಿಂತ್ಕೊಂಡೆ ಆಗ್ಲಿಂದ ಗುರಾಯಿಸ್ತವಳೆ. ಯಾರದು? ಯಾರದು?
ತಾತ ದೊಡ್ಡ.
ಆ?
ದೊಡ್ಡಪ್ಪ.
ದೊಡ್ಡಪ್ಪ ಅಲ್ಲ ಮಗ್ನ, ತಾತ. ನನ್ ತಂಗಿದಿರಲ್ಲ, ದೊಡ್ಡಪ್ಪ ಅಂತ ಕರೆಯತ್ತೆ, ದೊಡ್ಡಪ್ಪ ದೊಡ್ಡಪ್ಪ ಅಂತಾಳೆ. ತಾತ, ದೊಡ್ಡಪ್ಪ ಅಲ್ಲ. ಚಿಕ್ಕುಗೆ ದೊಡ್ಡಪ್ಪ, ನಿನಗೆ ತಾತ.
ದೊಡ್ಡಪ್ಪ.
ಸುಮ್ಮನೆ ಇರಲು.
ತಾತ.
ಹ್ಞೂ, ತಾತ.
ಇಲ್ಲ.
ಯಾರದು? ರಾಜು ತಾತ.
ಅಲ್ಲ.
ನಾಗರಾಜ್ ತಾತ.
ಅಲ್ಲ.
ಇನ್ಯಾರು ಮತ್ತೆ?
ಇದು ತಾತ ತಾತ.
ಹ್ಞೂ, ತಾತ. ತಾತನ ಹೆಸ್ರೇನು?
ಅಕ್ಕಿ ಅವಿ ತಾತ.
ತಾತನ ಹೆಸ್ರೇನಪ್ಪ?
ಅವಿ ತಾತ ಇದೆ.
ಹ್ಞೂ, ಅದೇ ತಾತನ ಹೆಸ್ರೇನು?
ಕಿಟಿ.
ಆ?
ಕಿಟಿ ತಾತ.
ಕಿಟ್ಟಿ ತಾತ ಮನುದು ಡ್ಯಾಡಿ. ನನ್ನ ಡ್ಯಾಡಿ ಹೆಸ್ರೇನು? ಆ?
ಚಿಕ್ಕು ಗಾಡಿ.
ಹ್ಞೂ, ಚಿಕ್ಕು ಡ್ಯಾಡಿ ಕಿಟ್ಟು ತಾತ. ನನ್ನ ಡ್ಯಾಡಿ ಹೆಸ್ರೇನು? ನಾಗರಾಜ್.
ನಾಗರಾಜ್.
ಹ್ಞೂ.
ನಾಗದು.
ನಾಗರಾಜು.
ಎಲ್ಲಿ ನಾಗದು?
ಅಲ್ಲಿ ಹೋಯ್ತಲ್ವ ಅಲ್ಲಿ?
ಅಲ್ಲಪ್ಪ.
ಅಲ್ಲಿ ನಾಗರಾಜ್ ತಾತ ಹೋಯ್ತೈತೆ ನೋಡಲ್ಲಿ ಗಾಡೀಲಿ. ನಾಗರಾಜ್ ತಾತ ಹೋಯ್ತೈತೆ. ಯಾರ್ದಿದ್ದು ಮನೆ? ಮನೆ ಯಾರ್ದಿದ್ದು? ಯಾರ್ದಪ್ಪ ಇದು ಮನೆ? ಯಾರ್ದಿದು ಮನೆ?
ನನ್ನಿದು.
ಯಾರ್ದು?
ನನ್ನಿದು.
ನಿಂದೇನದು?
ನಂದಿದು.
ಯಾವಾಗ ಯಾವಾಗಾಯ್ತು ನಿಮ್ಮನೆ ಇದು?
ಅವಳು ಆಗ್ಲೇ ಅವ್ರ ತಾತನ್ ಬಿಡ್ತಿಲ್ಲ. ಗೊತ್ತೈತಿರು, ಅಲ್ಲಿಂದ ಫಾಲೋ ಮಾಡ್ಕೊಂಡು ನೋಡ್ಕೊಂಡ್ ಬಂದವಳೆ. ಎಲ್ಲನ ಬಿಟ್ಟು ಹೋಗ್ಬಿಡ್ತೀಯನೋ ಅಂತ ನಿಂತ್ಕೊಂಡು ಅಲ್ಲಿಂದ. ಹ್ಞೂ ಹ್ಞೂ ಇರು, ಇರಮ್ಮ, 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 ನಿಧಾನಕ್ಕೆ ಹೋಗು.
ಹಾಂ, ಬರ್ರಿ.
ಹ್ಮ್, ಆಯ್ತಾ?
ಪುಟಾಣಿದು.
ಆಗ್ಲೇ ಬಂದ್ಬಿಟ್ಟ ಬಟರ್ಫ್ಲೈ ಕೈ ಹಾಕಕ್ಕೆ. ಈ ಕಡೆ ವೆಜ್ಜು, ಆ ಕಡೆ ನಾನ್ ವೆಜ್ಜು. ಇದು ಬೋಂಡಕ್ಕೆ. ಪೂಜೆ ಎಲ್ಲ ಮುಗೀತಾ? ಮಮ್ಮಿ, ನಮ್ಮ ಮನೆಗೆ ಯಾರೋ ಸ್ಪೆಷಲ್ ಗೆಸ್ಟ್ ಬಂದವ್ರು ನೋಡ್ಲಿಲ್ವಾ? ಬತ್ತಿಸ್ತೀನಿ. ನಮ್ಮ ಮನೆಗೆ ಯಾರೋ ಗೆಸ್ಟ್ ಬಂದವ್ರು, ಹೊಸ ಗೆಸ್ಟು.
Come on, come on, come on.
Nithyashree.
ನಾನು ಬೆಳಗ್ಗೆ ಚೆನ್ನಾಗಿ ಅನ್ನ ಹುಳಿ ಸಾರು ಇಟ್ಬಿಟ್ರು. ಊಟನೇ ಬೇಡ. ಯಾರ್ದು ಮನೆ? ನಿಂದಿದ್ದ ಒಂದು.
ಅಲ್ಲಿಂದ ಬರ್ತಾನೆ.
ಜಾರ್ತದಪ್ಪ. ಅಮ್ಮ.
ಅಲ್ಲಿ ನಿಲ್ಸಿದ್ವಲ್ಲ, ಇಲ್ಲೇ ಮನೆ, ನಂದು ಮನೆ, ಇಲ್ಲೇ ಮನೆ ಅಂತ. ಸುಮ್ಮನೆ ಒಂದು 5 ನಿಮಿಷ.
ಉಪ್ಪುಟ್ಟು ಉಪ್ಪುಟ್ಟು.
ಅಲ್ಲೇ ಬಿಡು ಸಾಕು, ಟಿವಿ ಮುಂದಕ್ಕೆ ಏನು ಕರ್ಕೊಂಡು ಹೋಗ್ತೀಯ? ಹ್ಞೂ, ರೆಡಿ ಆಯ್ತು ಫ್ರೂಟ್ಸು. ನೀನು ಅಡುಗೆ ಮನೇಲಿ ಇದ್ದಿದ್ದಕ್ಕೆ ತಾತ ಕಾಫಿ ಮಾಡ್ತಾರಂತೆ.
Take it. Eating the banana. This is plate. ಅದು ಲೇಟ್ ಕೆಟ್ಟಾಗದೆ. ಏನಿಲ್ಲ, ಕಿಸ್ಲೆ ನೀನು ಲೇಟ್ ಆಗುತ್ತೆ ಕಿಸ್ಲೆ. ಅವನು ಕಿತ್ತಾಕ್ಬಿಟ್ಟಿದ್ದೆ. ಒಂದು ಒಂದು ಹೇಳು, ಒಂದೇ ಸಿಂಗಲ್. ಅದೇ ಇದು.
ಆಫ್ ಆಯಿತು.
ಆಯ್ತು. ಹಾಂ, ನೋಡು. ಹೇಳಿ. ಹಾಂ, ಆಯ್ತು, ಆಯ್ತು, ಆಫ್ ಆಯ್ತು.
ಹೋದ್ವಿ ಈಗ. ಕಾರು ಬಂತು. ಏನೋ ಒಂಚೂರು ನೀಟಾಗಿ ಸೀಟ್ ಬೇಕು ಕ್ಯಾಮ್ರಾ.
ಈಗ ಕರೆಕ್ಟಾಗಿ ಬರ್ತಾ ಇದೆ. ಕಾರ್ ಬಂತು. We are going now. Bye mummy, bye shops.
Mummy ಕುಚ್ಚು ಮಾಡ್ಬಾ.
Hi Amrutha.
Hello.
ಹೇಗೆ ಬಂದಿದೆ ನಿಮ್ಮ ಲುಕ್ಕು?
ಚೆನ್ನಾಗಿ ಬಂದಿದೆ. ನಾನು ನ್ಯಾಚುರಲ್ ಲುಕ್ ಬೇಕು ಅಂದಿದ್ದೆ, ಬಟ್ ಇಷ್ಟೊಂದು ಇನ್ನೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಓಕೆ.
ತುಂಬಾ ಚೆನ್ನಾಗಿ ಬಂದಿದೆ.
Thank you. ಖುಷಿ ಆಯ್ತಾ ನಿಮಗೆ?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಚೆನ್ನಾಗಿ <laughs>
ನನ್ನ ಥರನೇ ಇದ್ದೀನಿ.